ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮದ ಯುವಕರ ಬಳಗದ ವತಿಯಿಂದ ಶ್ರೀ ಭಕ್ತ ಶ್ರೇಷ್ಠ ಶ್ರೀ ಸಂತ ಕನಕದಾಸರ 538ನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೇದಾರಲಿಂಗ ಸ್ವಾಮಿಗಳು ಹಾಗೂ ಹೋಡಹಯ್ಯಳ ಸಿದ್ದೇಶ್ವರ ಸ್ವಾಮಿಗಳು, ಮರೇಪ ತಾತನವರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಊರಿನ ಗೌಡ್ರು ರಾಜು ಪಾಟೀಲ್ ಮತ್ತು ಬಿಜೆಪಿ ಯುವ ನಾಯಕರು ನಮ್ಮೂರಿನ ಗೌಡ್ರು ಶಿವಲಿಂಗರೆಡ್ಡಿ ಪಾಟೀಲ್ ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ವೀರು ಸಾಹುಕಾರರ ಕೊಟ್ಟಗಿ, ಪ್ರವೀಣ್ ಕುಲಕರ್ಣಿ, ಬಸವರಾಜ್ ಶಂಕರ್ಲಿಂಗ್, ಗ್ರಾಮ ಪಂಚಾಯಿತಿ ಸದಸ್ಯರು ಅಯ್ಯಪ್ಪ ಪೂಜಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಮಾಜದ ಹಿರಿಯರು, ಯುವಕರು ಮತ್ತು ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಗುಂಡಪ್ಪ ಪೂಜಾರಿ, ನ್ಯೂಸ್ 26 ಕನ್ನಡ, ಸೇಡಂ.
ಕನಕದಾಸ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಬಸವಣ್ಣನ ಆಗಿರ್ಬೋದು, ಬೆಳೆದು ಹೋಗಿದ್ದಾರಂತೆ. ಅವ್ರ ಹೆಜ್ಜೆಗಳು ಅವ್ರ ನಡೆದಂತ ನುಡಿದಿದ್ದಾರೆ ಅಂತ ಹೇಳಿ ಇವತ್ತ ಸಾವಿರಾರು ವರ್ಷದಿಂದ ಈ ಜಯಂತಿಯನ್ನು ಮಾಡಿಕೊಂತ ಬಂದಿದ್ದಾರೆ. ಅಂತ ಮಹಾನ್ ವ್ಯಕ್ತಿಗಳು ಇವತ್ತ ಕತೆ ಹೇಳಲಿಕ್ಕೆ ಚೆನ್ನಾಗಿದೆ. ಕರೆ ಅಂದ್ರೆ ಅವ್ರದ್ದೆಲ್ಲ ಕತೆ ಹೇಳಕ್ಕೆ ಅವ್ರು ಮಾಡಿದಂತ ತ್ಯಾಗಗಳು ಈ ದೇಶದಲ್ಲಿ ಬಿಟ್ಟು ಹೋಗಿದ್ದಾರಂತೆ. ಇವತ್ತ ನಾಡು ಸುಖವಾಗಿದೆ, ನಮ್ಮ ನಾಡು. ಜಯಂತಿ ಜೊತೆಗೆ ನಾ ಒಂದ್ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತಾ ಇದ್ದೀನಿ. ಈ ಹಾಲು ಮತಸ್ಥರು ನನ್ನ ಕುಟುಂಬಕ್ಕೆ ಬಹಳ ಹತ್ತಿರವಾದಂತ ಕುರುಬರು ಇವರು, ನಮ್ಮೂರವರು. ಬೇರೆ ಕಡೆ ಎಲ್ಲ ಹೇಳ್ತಾರೆ, ನಾನು ಸಿನ್ನೂರ್ ಕಡೆಗೆ ಹೋದ್ರೆ ಏ ಕುರುಬರು ಬೆರಿಕಪ್ಪ ಅಂತ ಹೇಳ್ತಾರೆ. ಆದ್ರೆ ನಮ್ಮೂರೆಲ್ಲ ಕುರುಬರು ಸಂಭಾಯಿತರು ಯಾರೂ ಇಲ್ಲ ನಿಜವಾಗಿ ಹೇಳ್ಬೇಕಂದ್ರೆ. ಅಂತ ಒಂದು ಕುರುಬರು ನೀವು.